Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಈ ಪ್ರೀತಿಯಲ್ಲಿ ವಾಟ್ಸ್ ಗೋಯಿಂಗ್ ಆನ್, ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಬಿಫೋರ್ that, ನನ್ನ ವೀಡಿಯೋಸ್ಗೆ ಯೂಟ್ಯೂಬ್ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗೆ ಒಂದು ಐಡಿ ಅವರು ಎಲ್ಲದಕ್ಕೂ ರಿಪ್ಲೈ ಮಾಡ್ತಾ ಇದ್ದಾರೆ. ಗುರೂಜಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಒಂದು ನಂಬರ್ನ ಮೆನ್ಷನ್ ಮಾಡ್ತಿದ್ದಾರೆ. ಅದು ನಾನಲ್ಲ. ನಾನು ಯಾವುದೇ ಕಮೆಂಟ್ಸ್ಗೆ ರಿಪ್ಲೈ ಮಾಡಿಲ್ಲ, ತುಂಬ ಕಡಿಮೆ ನಾನು ರಿಪ್ಲೈ ಮಾಡಿರೋದು. ದಯವಿಟ್ಟು ಇದು ಎಚ್ಚರಿಕೆ ಅಂತ ಹೇಳಬಹುದು. ನೀವು ಅವ್ರಿಗೇನಾದರೂ ಹಣ ಕೊಟ್ಟು ಅಥವಾ ಅವ್ರಿಗೆ ಕಾಲು ಅಥವಾ ಮೆಸೇಜ್ ಮಾಡಿದ್ರೆ ಅದು ನಾನಲ್ಲ. ನನ್ನ ನಂಬರ್ ವೆರಿ ಕ್ಲಿಯರ್ ಇದೆ, 7975188365. ಸೊ ಈ ನಂಬರ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇರುತ್ತೆ. ನನ್ನ ಹೆಸರು ನೀಲಮ್. ಹಾಗೆಯೇ ನೀವು ಬೇರೆ ಯಾರಿಗೂ ದುಡ್ಡು ಕೊಟ್ಟು ಮೋಸ ಹೋಗಬೇಡಿ, ಅಥವಾ ಅವರು ನಾನು ಅಂತಲೂ ಹೇಳ್ಕೋಬಹುದು. ಬಿ ಕೇರ್ಫುಲ್ ಅಂತ ಈ ಒಂದು ಮೆಸೇಜ್ ಹೇಳ್ತಾ ಇದ್ದೀನಿ ದಯವಿಟ್ಟು. ಹಾಗೆಯೇ ಸೇಮ್ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ನನ್ನ ವೀಡಿಯೋಸ್ನ ಉಪಯೋಗ ಮಾಡಿಕೊಂಡು ಬೇರೆಯವರು ನಾನು ಅಂತ ಹೇಳ್ಕೊತಾ ಇದ್ದಾರೆ. ದಯವಿಟ್ಟು ಅಲ್ಲೂ ಅಷ್ಟೇ ಅಲರ್ಟ್ ಆಗಿ. ಸೊ ನಾನು ಎಲ್ಲರನ್ನೂ ಕಮ್ಯುನಿಕೇಟ್ ಮಾಡುವಾಗ ಅಥವಾ ನನ್ನ ಹತ್ರ ರೀಡಿಂಗ್ ಬರುವಾಗ ನಿಮಗೆ ಗೊತ್ತು ನನ್ನ ವಾಯ್ಸ್ ಹೆಂಗಿದೆ, ನಾನು ಹೆಂಗೆ ರಿಯಾಕ್ಟ್ ಮಾಡ್ತೀನಿ, ನಾನು ಹೆಂಗೆ ಮಾತಾಡ್ತೀನಿ. ವೀಡಿಯೋಸಲ್ಲೇ ನೀವು ನನ್ನ ವಾಯ್ಸ್ ಕೇಳಿದ್ದೀರಾ. ಸೊ ಇದು ಒಂದು ಕಾಷನ್ ಅಂತ ಹೇಳಬಹುದು. ಏನೂ ಮಾಡೋಕ್ಕಾಗಲ್ಲ, ಸೋಷಿಯಲ್ ಮೀಡಿಯಾ ಅಥವಾ ಈ ಥರ ಪ್ಲ್ಯಾಟ್ಫಾರ್ಮಲ್ಲಿ ಇದು ನಮಗೆಲ್ಲ ಬೇರೆಯವ್ರಿಗೂ ಆಗಿದೆ ಈ ಥರ ಎಲ್ಲ. ಬಟ್ ಎಸ್, ನನಗೆ ಈಗ ಆಗ್ತಾ ಇರುವಂಥದ್ರಿಂದ ನಾನು ನಿಮಗೆ ಅಲರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಓಕೆ, ಸೊ ನೋಡೋಣ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಕರೆಂಟ್ ಎನರ್ಜೀಸ್ ಏನಿದೆ, ಪ್ರೀತಿಯಲ್ಲಿ ಏನಾಗ್ತಿದೆ. ಹಾಗಾಗಿನೇ ನಾನು ಇನ್ಸ್ಟಾದಲ್ಲಿ ವೀಡಿಯೋಸ್ನ ಕಮ್ಮಿ ಮಾಡಿದ್ದೆ, ಬಟ್ ಸ್ಟಿಲ್ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಕರೆಂಟ್ ಎನರ್ಜಿ. ಸೊ ಇದು ಸ್ಮಾಲ್ ಡೆಕ್ ಆಗಿರೋದ್ರಿಂದ ನಾನು ಕೈಯಲ್ಲೇ ಹಿಡ್ಕೊಂಡು ನಿಮಗೆ ಕಾರ್ಡ್ ಶಫಲ್ ಮಾಡಿ ತೋರಿಸ್ತೇನೆ. ಇದು ನಿಮ್ಮ ಎನರ್ಜಿ, ನಿಮ್ಮ ಪರ್ಸನ್ ಎನರ್ಜಿ, Thank you. Bottom of the deck, star. Wow. ಮೊದಲಿಗೆ ನಿಮ್ಮ ಎನರ್ಜಿ ನೋಡೋಣ. Eight of Swords, Nine of Cups, Knight of Pentacles, Two of Pentacles and Knight of Wands. Sorry, Knight of Pentacles. So ನಿಮ್ಮ ಎನರ್ಜಿಲಿ ವೆರಿ ಕ್ಲಿಯರ್ ಆಗಿದೆ. ಎಸ್, ಈಗಷ್ಟೇ ನೀವು ಈ ಒಂದು ಕನ್ಫ್ಯೂಷನ್ ಏನಿದೆಯಲ್ಲ ಇದ್ರ ಬಗ್ಗೆ ಕ್ಲಾರಿಟಿಗಾಗಿ ಆ ವ್ಯಕ್ತಿನ ಪದೇ ಪದೇ ಕೇಳ್ತಾ ಇದ್ದೀರಾ. ಬಟ್ ಆ ವ್ಯಕ್ತಿಯಿಂದ ಯಾವುದೇ ರೀತಿಯ ರಿಪ್ಲೈ ಬರ್ತಾ ಇಲ್ಲ. ಡೇ ಆ್ಯಂಡ್ ನೈಟ್ ನೀವು ಇದನ್ನೇ ಯೋಚನೆ ಮಾಡ್ತಿರುವಂಥದ್ದು. ಸೊ ಏನು ಮಾಡಬಹುದು, ಈ ಪ್ರೀತಿಯಲ್ಲಿ ಹೇಗೆ ನಾನು ಆ್ಯಕ್ಷನ್ ತಗೋಬೇಕು, ನನ್ನ ಕಡೆಯಿಂದ ಮಾಡುವಂಥ ಪ್ರಯತ್ನ ನಾನೆಲ್ಲ ಮಾಡಿದ್ದೀನಿ, ಆದರೂ ಈ ವ್ಯಕ್ತಿ ಯಾಕೆ ನೋಡಿದ್ರು ನೋಡದೇ ಇರೋ ಥರ ರಿಯಾಕ್ಟ್ ಮಾಡ್ತಿರುವಂಥದ್ದು. ಸೊ ಇದು ನಿಮ್ಮ ಯೋಚನೆ ಆಗಿರುವಂಥದ್ದು. ಹಾಗೆಯೇ ನಿಮ್ಮಲ್ಲಿರುವ ಭಯ ಏನು ಅಂದರೆ, ಇವರು ಜೆನ್ಯೂನ್ ಆಗಿದ್ದಾರಾ ಇಲ್ವಾ, ನಿಜವಾಗ್ಲೂ ನಾನು ಪ್ರೀತಿ ಮಾಡಿದಾರಾ ಇಲ್ವಾ, ಅಥವಾ ನನ್ನ ಜೊತೆ ಟೈಮ್ ಪಾಸ್ ಮಾಡ್ತಾ ಇದ್ದಾರಾ. ಎಷ್ಟೊಂದು ಸತಿ ನೀವು ಅಂದ್ಕೊಳ್ಳೋದು, ನಾನು ಎಷ್ಟು ಬ್ಯುಸಿ ಇದ್ರೂ, ನನ್ನ ಲೈಫಲ್ಲಿ ಬೇರೆ ರೀತಿಯ ಕಮಿಟ್ಮೆಂಟ್ ಇದ್ರೂ ಇವರಿಗೋಸ್ಕರ ನಾನು ಅದನ್ನೆಲ್ಲ ಸೈಡಿಗಿಟ್ಟು ಇವರಿಗೋಸ್ಕರ ಪ್ರಿಯಾರಿಟಿ ಕೊಟ್ಟೆ, ಬಟ್ ಇವರು ಅವರ ಒಂದು ಲೈಫಲ್ಲಿ ಈಗಿರುವಂಥ ಸಿಚುವೇಶನಲ್ಲಿ ನನ್ನನ್ನು ಸೈಡ್ಗೆ ಇಡ್ತಾ ಇದ್ದಾರೆ, ನನ್ನ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ ಅನ್ನುವಂಥದ್ದು ಇವರ ಪ್ರೆಸೆಂಟ್ ಎನರ್ಜೀಸ್, ನಿಮ್ಮ ಎನರ್ಜೀಸ್ ಇದು. ಸೊ ನಿಮ್ಮ ಪರ್ಸನ್ ಎನರ್ಜೀಸ್ ನೋಡೋಣ. ನೈನ್ ಆಫ್ ಸೋರ್ಡ್ಸ್, ನಿಮಗೆ ನೈನ್ ಆಫ್ ಕಪ್ಸ್ ಬಂದಿದೆ, ಇದು Nine of Swords. Okay, Nine of Pentacles. See, my angels are present. 999 ನಾವಿಲ್ಲಿ ನೋಡಿದ್ವಿ. ಈ ಕಾರ್ಡಲ್ಲಿ ನೈನ್ ಆಫ್ ಕಪ್ಸ್ ಇದೆ. So Nine of Swords, Nine of Pentacles. Definitely my angels are protecting me. Ten of Swords, yes. Four of Wands, ಹಾಗೇನೆ Three of Cups. Very beautiful energies. Yes, ನಿಮ್ಮ ಪರ್ಸನ್ ನಿಮ್ಮನ್ನು ಜೆನ್ಯೂನ್ ಆಗಿ ಪ್ರೀತಿ ಮಾಡ್ತಾರಾ? Yes, answer is yes, because Three of Cups. ಹಾಗೆಯೇ ಅವರು ಯಾವುದೇ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಅವ್ರ ಲೈಫಿಂದ ಬಿಟ್ಟು ಕೊಡೋದಕ್ಕೆ ಇಷ್ಟ ಇಲ್ಲ. ನಿಮ್ಮನ್ನು as a queen or king ಆಗಿ ನೋಡುವಂಥದ್ದು. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ಅವರ ಒಂದು ಪರ್ಸ್ನಲ್ ಲೈಫಲ್ಲಿ ಸಿಕ್ಕಾಪಟ್ಟೆ ಡಿಸ್ಟ್ರಾಕ್ಷನ್ಸ್, ಹಾಗೆಯೇ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಬಂದಿದೆ. ಇದು ಪರ್ಸ್ನಲ್ ಲೈಫ್, ಪ್ರೊಫೆಷನಲ್ ಲೈಫಲ್ಲಿ ಆಗಿರಬಹುದು. ಇದರಿಂದ ಅವರು ಸ್ವಲ್ಪ ಮೆಂಟಲ್ ಡಿಸ್ಟರ್ಬ್ ಆಗಿರುವಂಥದ್ದಿದೆ. ಮೇ ಬಿ ಇದೇ ಕಾರಣ ಇರಬಹುದು ಅವರು ನಿಮ್ಮನ್ನು ಬ್ಲಾಕ್ ಮಾಡಿರಬಹುದು. ಹಾಗೆಯೇ ಕೆಲವೊಬ್ಬರ ಕಡೆಯಿಂದ ನಿಮಗೆ ವಿಷಯ ಬಂದಿರೋದು, ಇಲ್ಲ ಆ ವ್ಯಕ್ತಿ ತುಂಬ ಚೆನ್ನಾಗಿದ್ದಾರೆ ಲೈಫಲ್ಲಿ, ಬಟ್ ನಿನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಈ ರೀತಿಯ ಒಂದು ಮೆಸೇಜಸ್ನ ನೀವು ಕೇಳಿಸ್ಕೊಂಡಿರಬಹುದು. ಬಟ್ ನೋ, ಈ ವ್ಯಕ್ತಿ ಸಾಕಷ್ಟು ಸಲ ಪ್ರಾಬ್ಲಮ್ಸ್ ಬಂದಾಗ, ಸ್ಪೆಷಲಿ ನಿಮ್ಮ ವಿಷಯ ಅಂತ ಬಂದಾಗ, ಇವರು ತಗೋಬೇಕಾಗಿರುವಂಥ ಎಲ್ಲ ಆ್ಯಕ್ಷನ್ನು ತಗೊಂಡಿದ್ದಾರೆ, ನಿಮಗಾಗಿ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಹಾಗೆಯೇ ಇಲ್ಲಿ ಯಾರು ಲವರ್ಸ್ ಇದ್ದಿರೋ 4 ಇಯರ್ಸ್, 6 ಇಯರ್ಸ್, 8 ಇಯರ್ಸಿಂದ ಪ್ರೀತಿ ಮಾಡ್ತಾ ಇರುವಂಥವ್ರು, ಆ ವ್ಯಕ್ತಿ ನಿಮ್ಮನ್ನು ಮದುವೆ ಆಗೋದಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಿದ್ದಾರೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಆಗಿರಬಹುದು, ಅಥವಾ ಡಿವೋರ್ಸ್ ಬಗ್ಗೆ ಆಗಿರಬಹುದು, ಅಥವಾ ಅವ್ರದ್ದೇ ಲೈಫಲ್ಲಿ ಇರುವಂಥ ಸ್ಟ್ರಗಲ್ಸ್ ಆಗಿರಬಹುದು. ಎಲ್ಲ ರೀತಿಯಿಂದನೂ ಅವರು ನಿಮಗೋಸ್ಕರ ಫೈಟ್ ಮಾಡ್ತಾ ಇರುವಂಥದ್ದು ವೆರಿ ಕ್ಲಿಯರ್. ತುಂಬ ಸತಿ ಅವ್ರಿಗೆ ಅನ್ಸುತ್ತೆ, ನಾನು ನಿಮ್ಮನ್ನು ಹರ್ಟ್ ಮಾಡಿದ್ದೀನಿ, ನಿಮ್ಮನ್ನು ಈ ಪ್ರೀತಿಯಲ್ಲಿ ಎಲ್ಲಿ ಬಿಟ್ಕೊಟ್ಬಿಟ್ಟಿದ್ದೀನಾ. ಇಲ್ಲಿ ನೋಡಿ, see this couple photo, one second. ನೋಡಿ, ನಾನು ಎಲ್ಲಿ ನಿನ್ನನ್ನು ಹರ್ಟ್ ಮಾಡಿದ್ದೀನ, ನಿನ್ನ ಎಲ್ಲಿ ನಾನು ಬಿಟ್ಕೊಟ್ಬಿಟ್ಟಿದ್ದೀನ, ನೀನು ಯಾಕೆ ಈ ಥರ ಬೇಜಾರು ಮಾಡ್ಕೊಂಡಿದ್ದೀಯಾ, ನಾನು ನಿನ್ನನ್ನು ಯಾವಾಗ್ಲೂ ಪ್ರೊಟೆಕ್ಟಿವ್ ಆಗಿ ನೋಡೋದಕ್ಕೆ ಇಷ್ಟಪಡ್ತೀನಿ. ಎಸ್, ಬೇರೆಯವರು ಸಾವಿರ ಮಾತಾಡ್ಕೋಬಹುದು, ಬೇರೆಯವ್ರು ಏನಾದರೂ ಅನ್ಕೋಬಹುದು, ನನ್ನದೇ ಆದ ಎಥಿಕ್ಸ್ ಇದೆ, ನನ್ನ ಪ್ರೀತಿಯಲ್ಲಿ ನಿನ್ನನ್ನು ನಾನು ಪ್ರೊಟೆಕ್ಟಿವ್ ಆಗಿಯೇ ನೋಡ್ಕೊತೀನಿ, ಯಾರ ದೃಷ್ಟಿನೂ ನಮ್ಮ ಮೇಲೆ ಬೀಳಬಾರ್ದು. ಹಾಗೆಯೇ ಎಷ್ಟೋ ಕಹಿ ನೆನಪುಗಳು, ಓಕೆ, ನೀವು ಅವ್ರ ಹತ್ರ ಶೇರ್ ಮಾಡಿರೋದಾಗಿರ್ಬೋದು, ಅವ್ರು ನಿಮ್ಮ ಹತ್ರ ಶೇರ್ ಮಾಡಿರೋದಾಗಿರ್ಬೋದು. ನೆಕ್ಸ್ಟ್ ಆ ವ್ಯಕ್ತಿ ಹೇಳೋವಂಥದ್ದು, ಇದೆಲ್ಲ ನಿನ್ನ ಲೈಫಲ್ಲಿ ರಿಪೀಟ್ ಆಗಬಾರ್ದು, ಯಾಕಂದರೆ ನಾನು ನಿನ್ನ ಜೊತೆಗಿದ್ದೀನಿ. ನಮ್ಮ ಪ್ರೀತಿಯಲ್ಲಿ ಎಸ್ ಕನ್ಫ್ಯೂಷನ್ ಇದೆ, ಹಾಗೆಯೇ ಡಿಫ್ರೆನ್ಸಸ್ ಇದೆ ನನ್ನ ಮತ್ತು ನಿನ್ನ ಮಧ್ಯ, ಹಾಗೆಯೇ ನಮ್ಮ ಪ್ರೀತಿನೇ ಒಂದು ರೀತಿ ಮ್ಯಾಜಿಕಲ್ ರೀತಿಯಲ್ಲಿ ಆಗಿರುವಂಥದ್ದು. ಸೊ ಈ ಪ್ರೀತಿಯಲ್ಲಿ ಬರುವಂಥ ಕಷ್ಟ ಸುಖ ಎಲ್ಲನೂ ನಾವಿಬ್ಬರೂ ಸೇರಿ ಫೇಸ್ ಮಾಡೋಣ. Don't worry, no need to worry. ಯಾಕಂದರೆ ನನ್ನಷ್ಟು ನಿನ್ನ ಪ್ರೀತಿ ಮಾಡೋರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ, ನನ್ನಷ್ಟು ಕೇರ್ ಮಾಡೋರು ಈ ಪ್ರಪಂಚದಲ್ಲಿ ನಿನಗೆ ಯಾರೂ ಇಲ್ಲ. ಹಾಗೆಯೇ ನಿಮ್ಮ ಎನರ್ಜೀಸಲ್ಲಿ ನೀವು ಅನ್ಕೋತಾ ಇರುವಂಥದ್ದು ಇದು ವೆರಿ ಕ್ಲಿಯರ್ ಇದೆ ನೋಡಿ. You are holding, ಇದು ನಿಮ್ಮ ಎನರ್ಜೀಸ್ ಕಾರ್ಡಲ್ಲಿರುವಂಥದ್ದು rabbit, and this person is rabbit, <laughs> soft toy ಅಂತಲೇ ಕರಿಬಹುದು. ಖಂಡಿತ ನೀವು ಅವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀರಾ, ಎಸ್. ಅವ್ರು ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರಾ, ಎಸ್. ನೀವಿಬ್ಬರು ಒಬ್ರಿಗೊಬ್ರು ಹಗ್ ಮಿಸ್ ಮಾಡ್ಕೋತಿದ್ದೀರಾ, ಕಿಸ್ ಮಿಸ್ ಮಾಡ್ಕೋತಿದ್ದೀರಾ, ಎಸ್, ಡೆಫಿನೆಟ್ಲಿ. Because ಇಬ್ಬರ ಒಂದು ಪ್ರೀತಿಯಲ್ಲಿ ನಿಮಗೆ ಗೊತ್ತು ಅಡೆತಡೆಗಳಿದೆ, ಕಾಂಪ್ಲಿಕೇಶನ್ಸ್ ಇದೆ, ಬಟ್ ಸ್ಟಿಲ್ ಒಂದು ರೀತಿ ವೆಯ್ಟಿಂಗ್, ಒಂದು ರೀತಿಯ ನಂಬಿಕೆ, ಒಂದು ರೀತಿಯ ಅನುಕಂಪ ಅನ್ಬೋದು. ಇಬ್ಬರ ಎನರ್ಜೀಸಲ್ಲೂ ವೆರಿ ಕ್ಲಿಯರ್ ಆಗಿ ಕಾಣಿಸ್ತಾ ಇರುವಂಥದ್ದು, ನೆನಪು ಮಾಡ್ಕೋತಾ ಇರುವಂಥದ್ದು. ಹಾಗೆಯೇ ತುಂಬ ಸತಿ ನೀವು ಯೋಚನೆ ಮಾಡುವಾಗ, ಅಂದರೆ ನೀವು ಕೆಲಸ ಮಾಡುವಾಗ, ಬೇರೆ ಏನಾದರೂ ಕೆಲಸ ಮಾಡುವಾಗ ಅವ್ರ ಬಗ್ಗೆ ಯೋಚನೆ ಬಂದಾಗೆಲ್ಲ ಒಂದು ಸ್ವಲ್ಪ ಪಾಸ್ ಆಗ್ತೀರಾ.
ರಿಯಲಿ ಅವ್ರು ನನ್ನ ಲವ್ ಮಾಡ್ತಾರಾ ಅಂತ ಯೋಚನೆ ಮಾಡುವಂಥದ್ದಿದೆ. ಎಸ್, ಆ ವ್ಯಕ್ತಿ ನಿಮ್ಮನ್ನು ರಿಯಲಿ ಲವ್ ಮಾಡುವಂಥದ್ದಿದೆ. ಸೊ ಇದು ನಿಮ್ಮ ಪರ್ಸನ್ ಎನರ್ಜಿ ಮತ್ತು ನಿಮ್ಮ ಎನರ್ಜಿ ಆಗಿತ್ತು ಪ್ರೀತಿಯಲ್ಲಿ. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.